ಯಾರು ಡಾಕ್ಟರ್ ಹೆಡಗೇವಾರ್? ಬ್ರಿಟಿಷರ ವಿರುದ್ಧ ಇಡೀ ದೇಶದಲ್ಲಿ ವಿರೋಧಗಳು ವ್ಯಕ್ತವಾಗುತ್ತಿದ್ದ ಸಮಯವದು. ಸಾವಿರದ ಒಂಬೈನೂರ ಐದು ವಂಗಭಂಗ ಚಳುವಳಿಯನ್ನು ಮೊಟಕುಗೊಳಿಸಲು ಬ್ರಿಟಿಷರು ವಂದೇ ಮಾತರಂ ಮೇಲೆ ನಿಷೇಧವನ್ನು ಹೇರಿದರು. ಆದರೆ ನಾಗಪುರದ ಶಾಲೆಯಲ್ಲಿ ಓದುತ್ತಿದ್ದ ಒಬ್ಬ ವಿದ್ಯಾರ್ಥಿಯ ಮನಸ್ಸಿನಲ್ಲಿ ಬ್ರಿಟಿಷರ ವಿರುದ್ಧ ಪ್ರಬಲವಾದ ವಿರೋಧ ಮೂಡಲು ಪ್ರಾರಂಭಿಸಿತ್ತು. ಸಾವಿರದ ಒಂಬೈನೂರ ಏಳರಲ್ಲಿ ಶಾಲೆಯ ನಿರೀಕ್ಷಣೆಗಾಗಿ ಆಂಗ್ಲ ಅಧಿಕಾರಿ ಶಾಲಾ ಕೊಠಡಿಯೊಳಗೆ ಬರುತ್ತಿದ್ದಂತೆ ಆತನ ಸ್ವಾಗತ ವಂದೇ ಮಾತರಂ ಘೋಷಣೆಯೊಂದಿಗೆ ಆಯಿತು. ಶಾಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಂದ ವಂದೇ ಮಾತರಂ ಘೋಷಣೆ ಮೊಳಗಿತ್ತು. ಇಂಗ್ಲಿಷರ ಆಡಳಿತಕ್ಕೆ ಸೆಡ್ಡು ಹೊಡೆದಂತಹ ಬಾಲಕ ಕೇಶವ ಆಗಿದ್ದ. ಇವರೇ ಮುಂದೆ ಕೇಶವ ಬಲಿರಾಮ ಹೆಡಗೆವಾರ್ ಎಂದು ಚಿರಪರಿಚಿತರಾದರು. ಡಾಕ್ಟರ್ ಹೆಡಗೆವಾರ್ ಅವರು ಏಪ್ರಿಲ್ ಒಂದು ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಂದು ನಾಗಪುರದಲ್ಲಿ ಜನಿಸಿದರು. ಡಾಕ್ಟರ್ ಜಿ ಜನ್ಮಜಾತ ದೇಶಭಕ್ತರಾಗಿದ್ದರು. ಬಾಲ್ಯದಲ್ಲಿ ಅವರ ಮನಸ್ಸಿನಲ್ಲಿ ನಾವು ಯಾಕೆ ಬ್ರಿಟಿಷರ ಗುಲಾಮರಾಗಿದ್ದೇವೆ ಎಂಬ ಪ್ರಶ್ನೆ ಸದಾ ಕಾಡುತ್ತಿತ್ತು. ಪ್ರಾಥಮಿಕ ವಿದ್ಯಾಭ್ಯಾಸ ಮುಗಿಸಿ ವೈದ್ಯಕೀಯ ಪದವಿಯನ್ನು ಪಡೆಯಲು ಅವರು ಕೋಲ್ಕತ್ತಾಕ್ಕೆ ತೆರಳಿದರು. ಕೋಲ್ಕತ್ತಾ ಆ ದಿನಗಳಲ್ಲಿ ಕ್ರಾಂತಿಕಾರಿಗಳ ಕೇಂದ್ರವಾಗಿತ್ತು. ಹೆಡಗೇವಾರ್ ಅವರು ಕೂಡ ಕ್ರಾಂತಿಕಾರಿ ಚಟುವಟಿಕೆಗಳಲ್ಲಿ ಕೈಜೋಡಿಸಿ ಅನುಶೀಲನ ಸಮಿತಿ ಎಂಬ ಕ್ರಾಂತಿಕಾರಿ ಸಂಘಟನೆಯನ್ನು ಸೇರಿಕೊಂಡರು. ಸಾವಿರದ ಒಂಬೈನೂರ ಹದಿನಾರರಲ್ಲಿ ವೈದ್ಯಕೀಯ ಪದವಿಯನ್ನು ಪಡೆದುಕೊಂಡ ಅವರು ನಾಗಪುರಕ್ಕೆ ಮರಳಿದರು. ನಾಗಪುರದಿಂದಲೇ ಅವರು ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡರು. ಕಾಂಗ್ರೆಸ್ನಲ್ಲಿ ಸೇರಿಕೊಂಡ ಕೆಲವೇ ದಿನಗಳಲ್ಲಿ ವಿದರ್ಭ ಪ್ರಾಂತೀಯ ಕಾಂಗ್ರೆಸ್ನ ಪ್ರಮುಖ ಹುದ್ದೆಯನ್ನು ಅಲಂಕರಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ನಾಗಪುರದಲ್ಲಿ ನಡೆದ ಕಾಂಗ್ರೆಸ್ ಅಧಿವೇಶನದ ವ್ಯವಸ್ಥೆಯ ಜವಾಬ್ದಾರಿ ಡಾಕ್ಟರ್ ಜಿ ಅವರದಾಗಿತ್ತು. ಸಂಪೂರ್ಣ ಸ್ವಾತಂತ್ರ್ಯದ ಗುರಿ ನಮ್ಮದಾಗಿರಬೇಕೆಂದು ಅಧಿವೇಶನದಲ್ಲಿ ಪ್ರಪ್ರಥಮ ಬಾರಿಗೆ ಡಾಕ್ಟರ್ ಜಿ ಪ್ರಸ್ತಾಪಿಸಿದ್ದರು. ಆದರೆ ಆಗ ಅದು ಅನುಮೋದನೆಗೊಳ್ಳಲಿಲ್ಲ. ಗಾಂಧೀಜಿಯಿಂದ ಪ್ರೇರಣೆ ಹೊಂದಿ ಅವರು ಅಸಹಕಾರ ಚಳುವಳಿಗೆ ಧುಮುಕಿದರು. ಸಾವಿರದ ಒಂಬೈನೂರ ಇಪ್ಪತ್ತ ಒಂದರಲ್ಲಿ ಸತ್ಯಾಗ್ರಹ ಮಾಡುತ್ತಾ ಬಂಧನಕ್ಕೆ ಒಳಗಾಗಿ ಒಂದು ವರ್ಷ ಜೈಲು ಶಿಕ್ಷೆ ಅನುಭವಿಸಿದರು. ಕಾಂಗ್ರೆಸ್ನಲ್ಲಿದ್ದಾಗಲೂ ಕೂಡ ಅವರಿಗೆ ಸದಾ ಒಂದು ಯೋಚನೆ ಮೂಡುತ್ತಿತ್ತು. ಅದೇನೆಂದರೆ, ಸ್ವಾತಂತ್ರ್ಯ ಸಿಕ್ಕ ನಂತರವೂ ಈ ದೇಶದಲ್ಲಿ ರಾಷ್ಟ್ರೀಯತೆ ಸದಾ ಜನರ ಮನಸ್ಸಿನಲ್ಲಿ ನಿರಂತರವಾಗಿ ಇರಬೇಕು ಹಾಗೂ ಒಂದು ಸದೃಢ ದೇಶಕ್ಕಾಗಿ ಸ್ವಾಭಿಮಾನಿ ಮತ್ತು ಸಂಘಟಿತ ಸಮಾಜ ನಿರ್ಮಾಣವಾಗಬೇಕು ಎಂಬುದು ಅವರ ಚಿಂತನೆಯಾಗಿತ್ತು. ಇದೇ ಯೋಚನೆಯೊಂದಿಗೆ ಸಾವಿರದ ಒಂಬೈನೂರ ಇಪ್ಪತ್ತೈದರ ವಿಜಯದಶಮಿಯಂದು ನಾಗಪುರದ ಮೋಹಿತೆವಾಡದಲ್ಲಿ rashtriya swayamsevak sangh ಅಂದರೆ R S S ಸ್ಥಾಪಿಸಿದರು. ಸಂಘದ ಶಾಖೆಗಳ ಮುಖಾಂತರ ಅವರು ಯುವಕರ ಮನಸ್ಸಿನಲ್ಲಿ ಶಕ್ತಿ, ಸಾಮೂಹಿಕತೆ, ಅನುಶಾಸನ ಹಾಗೂ ರಾಷ್ಟ್ರ ಗೌರವದೊಂದಿಗೆ ಸಮಾಜಕ್ಕಾಗಿ ನಿಸ್ವಾರ್ಥ ಭಾವನೆಯಿಂದ ತ್ಯಾಗಮಯಿ ಜೀವನ ನಡೆಸುವ ಪ್ರೇರಣೆ ನೀಡಿದರು. ನಿರಂತರ ಪ್ರವಾಸ ಹಾಗೂ ಶ್ರಮವಹಿಸಿ ಹದಿನೈದು ವರ್ಷಗಳ ಕಾಲ ದೇಶವ್ಯಾಪಿ ಪ್ರವಾಸ ಮಾಡಿ ಸಂಘದ ಚಟುವಟಿಕೆಗಳನ್ನು ಬೆಳೆಸುವಲ್ಲಿ ಯಶಸ್ವಿಯಾದರು. ಡಾಕ್ಟರ್ ಜಿ ಅವರು ಭಾರತದ ಪ್ರಾಚೀನ ಸಂಸ್ಕೃತಿ ಮತ್ತು ಪರಂಪರೆಯ ಬಗ್ಗೆ ಅತ್ಯಂತ ಶ್ರದ್ಧೆ ಮತ್ತು ವಿಶ್ವಾಸ ಇರಿಸಿದ್ದರು. ಅವರು ರಾಷ್ಟ್ರದ ಹಿತಕ್ಕಾಗಿ ವೈಯಕ್ತಿಕ ಭಿನ್ನಾಭಿಪ್ರಾಯಗಳನ್ನು ದೂರ ಇರಿಸಿ ಯೋಚಿಸುತ್ತಿದ್ದರು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಪ್ರಾರಂಭವಾದ ಜಂಗಲ್ ಸತ್ಯಾಗ್ರಹದಲ್ಲಿ ಕೂಡ ಸ್ವಯಂ ಸೇವಕರೊಂದಿಗೆ ಪಾಲ್ಗೊಂಡು ಒಂಬತ್ತು ತಿಂಗಳ ಜೈಲುವಾಸ ಅನುಭವಿಸಿದರು. ಹೆಡಗೇವಾರ್ ಅವರು ಕೇವಲ ಸಮಾನ ಯೋಚನೆಯುಳ್ಳ ವ್ಯಕ್ತಿಗಳ ಮಧ್ಯೆ ಪರಿಚಿತರಲ್ಲದೆ ಅಂದಿನ ಬೇರೆ ಪ್ರಮುಖ ನಾಯಕರೊಂದಿಗೂ ಉತ್ತಮ ಒಡನಾಟ ಹೊಂದಿದ್ದರು. ಬಾಲಗಂಗಾಧರ್ ತಿಲಕ್, ಸುಭಾಷ್ ಚಂದ್ರ ಬೋಸರ ಜೊತೆ ಅತ್ಯಂತ ನಿಕಟವಾಗಿದ್ದರು. ಮಹಾತ್ಮ ಗಾಂಧೀಜಿ ಅವರೊಂದಿಗೆ ದೇಶದ ರಾಜಕೀಯ ಮತ್ತು ಭವಿಷ್ಯದ ದಿನಗಳ ಬಗ್ಗೆ ಚರ್ಚಿಸುತ್ತಿದ್ದರು. ಸುಭಾಷ್ ಚಂದ್ರ ಬೋಸರ ಜೊತೆ ಅತ್ಯಂತ ಆಳವಾದ ಸ್ನೇಹವಿತ್ತು. ನೇತಾಜಿ ಅವರೊಂದಿಗೆ ಅನೇಕ ಬಾರಿ ನವಭಾರತದ ನಿರ್ಮಾಣದ ಕುರಿತು ಚರ್ಚಿಸಿದ್ದರು. ಡಾಕ್ಟರ್ ಜಿ ಅವರು ಅನಾರೋಗ್ಯದಿಂದ ಬಳಲುತ್ತಿದ್ದಾಗ ಸ್ವತಃ ನೇತಾಜಿಯವರು ಬಂದು ಆರೋಗ್ಯ ವಿಚಾರಿಸಿಕೊಂಡಿದ್ದರು. ನೇತಾಜಿಯವರು ಭೇಟಿಯಾದ ಎರಡು ದಿನಗಳ ನಂತರ ಅಂದರೆ ಸಾವಿರದ ಒಂಬೈನೂರ ನಲವತ್ತು ಜೂನ್ ಇಪ್ಪತ್ತ ಒಂದರಂದು ಡಾಕ್ಟರ್ ಜಿ ಅವರು ಇಹಲೋಕ ತ್ಯಜಿಸಿದರು. ಅವರು ಆರಂಭಿಸಿದ ಸಂಘವು ಇಂದು ಜಗತ್ತಿನ ಅತಿ ದೊಡ್ಡ ಸ್ವಯಂ ಸೇವಕ ಸಂಘಟನೆಯಾಗಿ ಹೆಮ್ಮರವಾಗಿ ಬೆಳೆದು ನಿಂತಿದೆ.